ಸೊ ಒಂದು ಗಾಡಿ ಮೇಂಟೆನೆನ್ಸ್ ಅಂದಿದ ತಕ್ಷಣ ಹಲವಾರು ಜನ ಬಂದ್ಬಿಟ್ಟು ಮೇನ್ ಫೋಕಸ್ ಯಾವ್ದ್ರಲ್ಲಿ ಇರುತ್ತೆ ಅಂದರೆ ಒಂದು ಇಂಜಿನ್ ಆಯಿಲ್ ಆಗಲಿ, ಇಲ್ಲ ಇಂಜಿನ್ ಪರ್ಫಾರ್ಮೆನ್ಸು, ಇಲ್ಲ ಬ್ರೇಕಿಂಗ್ ಪ್ಯಾಡ್ಸು, ಈ ಥರ ಹಲವಾರು ಕಡೆ ಗಮನ ಕೊಡ್ತಾರೆ. ಬಟ್ ಅವರ ಲೀಸ್ಟ್ ಫೋಕಸ್ ಹೋಗೋದು ಯಾವುದ್ರ ಮೇಲೆ ಅಂದರೆ ಟೈರ್. ಸೊ ಟೈರ್ ಎಷ್ಟು ಇಂಪಾರ್ಟೆಂಟ್ ಅಂತ ನೋಡಿದ್ರೆ ನಮ್ಮ ಡ್ರೈವರ್ಗೂ ಆಗಲಿ ರೋಡ್ಗಾಗಲಿ ಇರೋ ಒಂದೇ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಬಂದ್ಬಿಟ್ಟು ಟೈರ್ಸ್. ಅದರಿಂದ ಹಲವಾರು ಅಡ್ವಾಂಟೇಜಸ್ಸು ಇದೆ, ಅದು ಸರಿಯಾಗಿ ಮೇಂಟೈನ್ ಮಾಡಿಲ್ಲ ಅಂದರೆ ಡಿಸ್ಅಡ್ವಾಂಟೇಜಸ್ಸು ಇದೆ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ನಾವು ಕೊಯಂಬತ್ತೂರಲ್ಲಿ ಇರುವ ಕೋಸ್ಟ್ ಅನ್ನೋ ರೇಸ್ ಟ್ರ್ಯಾಕ್ ಅಲ್ಲಿ ಇದ್ದೀವಿ. ಇಲ್ಲಿ ಏನು ಮಾಡ್ತಾ ಇದೀವಿ ಅಂತ ನೋಡಿದ್ರೆ, ವೆಡೆಸ್ಟೈನ್ ಅವರು ಎರಡು ತರದ ಟೈರ್ಸ್ನ ಬಂದ್ಬಿಟ್ಟು ಲಾಂಚ್ ಮಾಡಿದ್ದಾರೆ. ಒಂದು ಬಂದ್ಬಿಟ್ಟು ಪಿನ್ಜಾ ಎಚ್ ಟಿ, ಅದ್ರ ಬಗ್ಗೆ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಬಟ್ ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು ಅಲ್ಟ್ರಾಕ್ ವರ್ಟಿ. ಸೊ ಇದರಲ್ಲಿ ಇನ್ನೊಂದು ವಿಶೇಷ ಏನಂತ ನೋಡಿದ್ರೆ, ಇಂಡಿಯಾಲಿ ಹಲವಾರು ಜನಕ್ಕೆ ಬಂದ್ಬಿಟ್ಟು ಒಂದು top end S U Vs ತಗೋವಾಗ, ಒಂದು high end S U Vs ತಗೋವಾಗ ಅವರಿಗೆ ಟೈರ್ ಸೈಜ್ ಸ್ವಲ್ಪ ದೊಡ್ಡದಿದ್ರೆ ಚೆನ್ನಾಗಿ ಅಂತ ಅನ್ಸುತ್ತೆ. ಸೊ ಅದಕ್ಕೆ ಅವರು ಹಲವಾರು ಜನ ಆಫ್ಟರ್ ಮಾರ್ಕೆಟ್ ಟೈರ್ಸ್ ಯೂಸ್ ಮಾಡ್ತಾರೆ. ಯಾವ ಸೈಜ್ ಅಂತ ನೋಡಿದ್ರೆ twenty one inch and twenty two ಇಂಚಸ್ಗೆ prefer ಮಾಡ್ತಾರೆ. ಸೊ ಲಾಂಗ್ ಇನ್ನೂ ಸ್ವಲ್ಪ ಸ್ಟೆಬಿಲಿಟಿ ಇರುತ್ತೆ, ಟ್ರಾಕ್ಷನ್ ಇನ್ನೂ ಚೆನ್ನಾಗಿರುತ್ತೆ ಅಂತ. ಇವಾಗ ವೆಡೆಸ್ಟೈನ್ ಅವರು ಫಸ್ಟ್ ಟೈಮ್ ಇನ್ ಇಂಡಿಯಾ ಬಂದ್ಬಿಟ್ಟು ಅದನ್ನ ಒಂದು ಆಥರೈಸ್ಡ್ ಡೀಲರ್ಸ್ ಮುಖಾಂತರ ನಮಗೆ ಇಲ್ಲೇ ಆಂಧ್ರಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಇದು ಒಂದು made in India product. So ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು twenty one inch tyres. So ಈ ಟೈರ್ಸ್ನ ಬಂದ್ಬಿಟ್ಟು ಇದೇ ಟ್ರ್ಯಾಕಲ್ಲಿ ನಾವು ಎಕ್ಸ್ ಫೈವ್ ಅಲ್ಲಿ ಟ್ರೈ ಮಾಡಿದ್ವಿ, ಗ್ರಿಪ್ ತುಂಬಾನೇ ಚೆನ್ನಾಗಿತ್ತು. ಸೊ ಟ್ವೆಂಟಿ ಟೂ ಇಂಚ್ ಅವರು ಅವ್ರ ಪ್ರೊಡಕ್ಷನ್ ಇದೆ. ಸೊ ನಿಮಗೆ ಅಫಿಷಿಯಲ್ ಆಗಿ ನಿಮಗೆ ಟ್ವೆಂಟಿ ಟೂ ಇಂಚ್ tyres ವರ್ಲ್ಡ್ ಇನ್ಮೇಲೆ ಸಿಗುತ್ತೆ ನಿಮ್ಮ ಒಂದು ಹೈ ಎಂಡ್ ಗಾಡಿಗಳಿಗೆ, ಪರ್ಫಾರ್ಮೆನ್ಸ್ ಗಾಡಿಗಳಿಗೆ. ಇದರಲ್ಲಿ ಹಲವಾರು ಟೆಕ್ನಾಲಜಿನ ಇಂಪ್ರೂವೈಸ್ ಮಾಡಿದ್ದಾರೆ. ಆ ಕಾಂಪೌಂಡ್ ಮಿಕ್ಸ್ ಮ್ಯಾಚ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಅದನ್ನ ಪಿನ್ಜಾ ಎಚ್ ಡಿ ಬಗ್ಗೆ ಹೇಳುವಾಗ ನಾನು ಹೇಳ್ತೀನಿ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು two eighty five by forty five R twenty one inch tyres. So ಇದರ ಪರ್ಫಾರ್ಮೆನ್ಸ್ ಈ ಟ್ರ್ಯಾಕಲ್ಲಿ ಆ ಎಕ್ಸ್ ಫೈವ್ ಅಲ್ಲಿ ತುಂಬಾನೇ ಚೆನ್ನಾಗಿತ್ತು. ನಾವೆಷ್ಟೇ ಪುಷ್ ಮಾಡಿದ್ರು ಗಾಡಿನೂ ಕರೆಕ್ಟಾಗಿ ಸ್ಟೆಬಿಲಿಟಿ ಆಗಿತ್ತು. ಅದೇ ಥರ ಟ್ರಾಕ್ಷನ್ ತುಂಬಾನೇ ಚೆನ್ನಾಗಿದೆ. ಬ್ರೇಕಿಂಗು ಶಾರ್ಟ್ ಡಿಸ್ಟೆನ್ಸಲ್ಲಿ ನಿಮ್ಗೆ ಬ್ರೇಕಿಂಗ್ ಆಗುತ್ತೆ. ಸೊ ಬ್ರೇಕಿಂಗ್ ಕೆಪಾಸಿಟಿನೂ ತುಂಬ ಚೆನ್ನಾಗಿದೆ. ಸೊ ಇದೆಲ್ಲ ಬಂದ್ಬಿಟ್ಟು ಈ ಒಂದು ಅಲ್ಟ್ರಾಕ್ ವರ್ಟಿ ಬಗ್ಗೆ ಆಯಿತು. ಸೊ ನಾನು ನಿಮ್ಗೆ ಹೇಳಿದ್ದೀನಿ, ವರ್ಡಿಸ್ಟನ್ ಅವರು ಬಂದ್ಬಿಟ್ಟು ಅಲ್ಟ್ರಾಕ್ ವರ್ಟಿ ಜೊತೆಗೆ ಇನ್ನೊಂದು ಟೈರ್ನ ಲಾಂಚ್ ಮಾಡಿದ್ದಾರೆ ಅಂತ. ಅದೇನಂತ ನೋಡಿದ್ರೆ Pinza H T. So last year ನೀವು ನೋಡಿರ್ತೀರ, ನಾವು ಪಿನ್ಜಾನ ಎ ಟಿ ಬಂದ್ಬಿಟ್ಟು ಒಂದು ಆಫ್ ರೋಡ್ ಟೆರೈನಲ್ಲಿ ನಾವು ಟ್ರೈ ಮಾಡಿ ನಿಮ್ಗೆ ಅದ್ರ ಬಗ್ಗೆ ಹೇಳಿದ್ವಿ. ಇವಾಗ ಎಚ್ ಟಿ ಹೈವೇ ಟೆರೈನ್ಗೆ ಬಂದ್ಬಿಟ್ಟು ನಿಮ್ಗೆ ಎಸ್ ಯು ವಿನ ಟಾರ್ಗೆಟ್ ಮಾಡಿ ಕೊಟ್ಟಿದ್ದಾರೆ. ಇವಾಗ ಇಲ್ಲಿ ನೋಡ್ತಾರೆ ವಿ ಕ್ರಾಸಲ್ಲಿ ಇನ್ಸ್ಟಾಲ್ ಮಾಡಿರೋದು ಬಂದ್ಬಿಟ್ಟು ನಿಮಗೆ ಒಂದು sixteen inch Pinza H T tyres. So ಇದು ಮೇಯ್ನ್ ಆಗಿ ನಾವು ಇದನ್ನ ಆನ್ ರೋಡಲ್ಲಿ ಜಾಸ್ತಿ ಟೆಸ್ಟ್ ಮಾಡಿಲ್ಲ.
ಯಾಕಂದರೆ ಹಲವಾರು ಜನ ಎಸ್ ಯುಗಳು ತಗೋವಾಗ ಅವ್ರಿಗೆ ಏನು ಅನ್ಸುತ್ತೆ ಅಂದರೆ, ಒಂದು ನೈಂಟಿ ಪರ್ಸೆಂಟ್ ಅವ್ರು ಆನ್ ರೋಡ್ ಆ್ಯಂಡ್ ಹೈವೇಸಲ್ಲಿ ಯೂಸ್ ಮಾಡಿದ್ರು ಎಲ್ಲಾದರೂ ಎಸ್ ಯು ತೊಗೊಂಡಿದ್ದೀವಿ, ಒಂದು off roading, mild off roading ಇಲ್ಲ ಒಂದು ಆಫ್ ರೋಡಿಂಗ್ ಮಾಡ್ಬೇಕಂತ ಒಂದು ಆಸೆ ಇರುತ್ತೆ. ಬಟ್ ಹೈವೇ ಟೈರ್ ಆ್ಯಂಡ್ ಟೈರ್ಸಲ್ಲಿ ಆಫ್ ರೋಡಿಂಗ್ ಮಾಡ್ಬೋದು ಅಂದರೆ ಎಸ್, ಪಿನ್ಸಾ ಎಚ್ ಟಿ ನೀವು ಹಾಕಿದರೆ ಖಂಡಿತ ನೀವು ಆಫ್ ರೋಡ್ ಮಾಡ್ಬೋದು. ಯಾಕಂದರೆ ಇದನ್ನ ನಾವು ಆನ್ ರೋಡಲ್ಲಿ ಟೆಸ್ಟ್ ಮಾಡಿದ್ಕಿಂತ ನಾವು ಇಲ್ಲಿ ಊಟಿಯಲ್ಲಿರುವ ಒಂದು ಫಾರೆಸ್ಟ್ ಸೆಕ್ಷನಲ್ಲಿ ಲೈವ್ ಆಗಿ ಒಂದು ಆಫ್ ರೋಡ್ ಸೆಕ್ಷನ್ ಇದ್ರಲ್ಲಿ ಮಾಡಿದ್ವಿ ನಿನ್ನೆ. ಇನಿಷಿಯಲ್ ಆಗಿ ನಾವು ಓಡಿಸುವಾಗ ನಿಜವಾಗ್ಲೂ ನಂಗೆ ತುಂಬಾ ಸರ್ಪ್ರೈಸ್ ಆಯಿತು. ಯಾಕಂದರೆ ಇದು ಒಂದು ಗ್ರಾವೆಲ್ಸ್ ಆಗಲಿ, ಇಲ್ಲ ಮಡ್ ಆಗಲಿ, ಇಲ್ಲ ಸ್ಲಶಿ ರೋಡ್ ಆಗಲಿ, ಇದೆಷ್ಟು ಚೆನ್ನಾಗಿ ಗೋತ್ರು ಆಯ್ತು ಅಂದರೆ ನನಗೆ ರಾಕ್ ಮೇಲೆ ವಿತ್ ಆಕ್ಸಿಲೇಟರ್ ಓಡಿಸುವಾಗ ಸ್ಟೇರಿಂಗಲ್ಲಿ ಒಂದು ಚೂರು ವೈಬ್ರೇಷನ್ ಗೊತ್ತಿಲ್ಲ, ಒಂದು ರೋಡಲ್ಲಿ ಹೋಗೋ ಥರನೇ ತುಂಬ ಕಾಮಾಗಿ ಇದು ಟೇಕ್ ಮಾಡ್ತು. ನಾನು ವಿ ಕ್ರಾಸ್ ಓಡಿಸ್ದ್ವಿ, ಹೈಲೆಕ್ಸ್ ಓಡಿಸ್ದ್ವಿ, ಪ್ಲಸ್ ಜೊತೆಗೆ ಫಾರ್ಚುನರು ಟ್ರೈ ಮಾಡಿದ್ವಿ. ಇದರ ಆಫ್ ರೋಡ್ ಪರ್ಫಾರ್ಮೆನ್ಸು ಹೈವೇಕ್ಕಿಂತ ಆಫ್ ರೋಡ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ನೀವು to the core hard core off road ಮಾಡೋಕ್ಕಾಗಲ್ಲ. ಬಟ್ if in case ನೀವು ವೀಕೆಂಡ್ಗೆ ಇಲ್ಲ ಒಂದು ಟ್ರಿಪ್ಪು, ನೀವು ಒಂದು ಆಫ್ ರೋಡಿಂಗ್ ಇಲ್ಲ ಒಂದು ಘಾಟ್ ಸೆಕ್ಷನ್ ಹೋಗಂಗಿದ್ರೆ ಖಂಡಿತ ಈ ಹೈವೇ ಟೈರ್ ಆ್ಯಂಡ್ ಟೈರ್ಸು ಎಲ್ಲ ಥರ ಒಂದು ಅಬ್ಸ್ಟಿಕಲ್ಸ್ನು ಗೋತ್ರೂ ಮಾಡುತ್ತೆ. ವರ್ಡಸ್ಟನ್ ಅವರು ಇದನ್ನ ಒಂದು ಸಿಕ್ಸ್ ಸೈಜಸ್ ಸಿಕ್ಸ್ ಡಿಫ್ರೆಂಟ್ ಸೈಜಸಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ. Sixteen to eighteen with different section of tyres. ಅದರಲ್ಲಿ ಎರಡು ಸೆಕ್ಷನು ಹೊಸದಾಗಿ ಅವರು ಟ್ರೈ ಮಾಡಿದ್ದಾರೆ. ಒಂದು ಯಾವ್ದಂತ ನೋಡಿದ್ರೆ ನಿಮಗೆ two forty five sixty and ಇನ್ನೊಂದು ಬಂದ್ಬಿಟ್ಟು two sixty five sixty tyres. ಇದೆರಡು ಬಂದ್ಬಿಟ್ಟು ನಿಮಗೆ ಏಯ್ಟೀನ್ ಇಂಚ್ ರಿಮ್ಗೆ ಸೆಟ್ ಆಗೋ ಥರ ನಿಮ್ಗೆ ಹೊಸದಾಗಿ ಒಂದು ಸೈಜ್ ಕೊಟ್ಟಿದ್ದಾರೆ for additional traction and braking distance ತುಂಬಾ ಶಾರ್ಟ್ ಆಗಿದೆ. ಇದರ ಕಾಂಪೌಂಡ್ ಮಿಕ್ಸರು ತುಂಬ ಪರ್ಫೆಕ್ಟ್ ಆಗಿದೆ. ಸೊ ಹೈವೇಗಾಗಲಿ ಇಲ್ಲ ಆಫ್ ರೋಡ್ಗಾಗಲಿ ತುಂಬಾ ಚೆನ್ನಾಗಿದೆ. ಸೊ ಇವಾಗ ಈ ಅಲ್ಟ್ರಾಕ್ ವರ್ಟಿ ಒಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಟೈರ್ ಬಗ್ಗೆನೂ ಇವ್ರು ಕೊಟ್ಟಿರೋ ಈ ಎಚ್ ಟಿ ವೇರಿಯಂಟಲ್ಲೇ ನಿಮಗೆ ಆಫ್ ರೋಡ್ ಮಾಡ್ಬೋದು ಅನ್ನೋ ಒಂದು ವಿಷಯ ನಿಮ್ಮ ಎಸ್ ಯುಗಳಿಗೆ ನೀವು ಇನ್ಸ್ಟಾಲ್ ಮಾಡಿದ್ರೆ ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off for Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.